ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಏನಾಯ್ತು ಅಂದ್ರಪ್ಪ, ನಾವು ಕೃಷಿ ಹೊಂಡ ತೆಗ್ಸಾಕತ್ತೀವಿ ಸರ್. ಕೃಷಿ ಹೊಂಡ ತೆಗ್ಸೋ ಸಲುವಾಗಿ ಒಂದು ಟ್ಯಾಕ್ಟ್ರು, ಅಲ್ಲೊಂದು JCB ಬಾಜು ಒಂದು ಟ್ಯಾಕ್ಟ್ರ್ ನಿಂತೈತಿ, ಇದೊಂದು JCB. ಮತ್ತು ಕೃಷಿ ಹೊಂಡ ಇದು ಮೇ ಬಿ 30-40 ಎಲ್ಲ ಏನಾಯಿತು, ಆಳ ಮಾತ್ರ 10 ಅಡಿ ಇದೆ. 10 ಅಡಿ ಆಳ. ನೀರು ಈಗಾಗಲೇ ಜವಳು ಬಂದು ನೀರು ಬರತೈತಿ. ಆ ಟ್ಯಾಕ್ಟ್ರ್ ನೋಡಿ ಒದ್ದಾಡತೈತಿ, ಯಾಕಂದ್ರೆ ಅಲ್ಲಿ ಜವಳು ಹಿಡಿದಿದ್ದ ಭೂಮಿ ಐತಿ ಅದು. ಆ ರಿವರ್ಸ್ ಹಾಕ್ಲಿಕ್ಕೆ ಒದ್ದಾಡಕತ್ತಾನ. ಅದು ಹಿಂಗೆ ಹಾಕಿ ಜವಳು ಹಿಡ್ದಿದ್ದ ಭೂಮಿ ಐತಿ. ಇಲ್ಲೆಲ್ಲ ಮಣ್ಣು ಉಗ್ಸಾಕತ್ತೀವಿ. ಅಲ್ಲಿ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ಮಣ್ಣು ಉಗ್ಸಿದೀವಿ. ಒಂದು ಇಲ್ಲಂದ್ರೂ 100ರಿಂದ 150 ಟ್ರಿಪ್ ಆಗಿದಾವೆ ಈಗಾಗಲೇ. 150 ಟ್ರಿಪ್ ಆಗಿದಾವು. ಇಲ್ಲಿ ಒಗ್ಸಿದೀವಿ. ಕಲ್ಲು ಎಷ್ಟಿಷ್ಟು ದೊಡ್ಡ ಹತ್ತಾಕತ್ತಾವ ಅಂದ್ರೆ ಇದ್ರಾಗ ನಿಮ್ಗೆ ಕಲ್ಲು ತೋರಿಸ್ತೀನಿ. ಅವು ಮುಚ್ಚಂದವು. ಇಲ್ಲೇ ಒಂದು ನೋಡ್ರಿ, ಎಷ್ಟು ದೊಡ್ಡ ಕಲ್ಲು ಹತ್ತೈತಿ ಇಲ್ಲಿ. ಯಾಕಂದ್ರೆ ನಮ್ಮದು ಗರಸ್ ಭೂಮಿ ಆಗ್ತದಲ್ಲ, ಗರಸ್ ಭೂಮಿ ಆಗೋ ಸಂಬಂಧ ಇಷ್ಟೆಲ್ಲ ಇದಾಗತ್ತೆ. ಮತ್ತು ನೀರು ಕೂಡ ಬರಾತೈತಿ ಈಗ ಜವಳು ಹಿಡಿದು ನೋಡ್ಬೋದು. ಈಗ ಮಳೆಗಾಲ ಅಲ್ಲ, ಬ್ಯಾಸಿಗೆ ಕಾಲ ಅಲ್ಲ, ಬೇಸಿಗೆ ಕಾಲ ಇರೋ ಸಲುವಾಗಿ ಈಗ ಅಷ್ಟೊಂದೇನು ಇದು ಅನ್ಸಂಗಿಲ್ಲ. ಮಳೆಗಾಲ ಜಳ ಆತಂದ್ರೆ ಅಲ್ಲೇ ನೀರು ಹರಿತೈತೆ. ಆ ಟ್ಯಾಕ್ಟ್ರ್ ಹೊಂಟೈತಲ್ಲ, ಅದ್ರ ಬಾಜು ನೀರು ಹರಿತೈತಿ. ಅವಾಗ ಈ ಜವಳೆಲ್ಲ ಜಗ್ತೈತಿ. ಸುತ್ತಮುತ್ತ ಇರತಕ್ಕಂಥ ಪ್ರದೇಶ ಎಲ್ಲ ನೀರು ಜವಳು ಹಿಡಿಯುವಂಥ ಪ್ರದೇಶ. ಅವಾಗ ಅದೆಲ್ಲ ಹಿರ್ಕೋತೈತಿ. ಅವಾಗ ಹಿರ್ಕೊಂಡು ಇದು ತುಂಬ್ತೈತಿ. ಅದ್ರ ಸಲುವಾಗಿ ನಾವು ಏನು ಮಾಡ್ಬೇಕು ಅನ್ಕೊಂಡಿವಿ ಅಂದ್ರೆ, ನಮ್ದು ಇಲ್ಲೊಂದು 11ರಿಂದ 12 ಎಕರೆ ಹೊಲ ಇದೆ. ಇದನ್ನು ನಾವು ಆಮೇಲೆ ಇನ್ನು 30 ಅಡಿ ಬಾವಿ ತೆಗಿಸ್ಬೇಕಂತೈತಿ ಇಲ್ಲಿ. ಯಾಕಂದ್ರೆ 30 ಅಡಿ ಬಾವಿ ತೆಗಿಸ್ಕೊಂಡಿದ್ವಿ ಅಂದ್ರೆ ಇದ ನೀರ ಈಗ ಇದು ಇರೋದು 8 ಅಡಿ ಐತಿ. ಈಗ 10 ಅಡಿ ತೆಗಿಸ್ಬೇಕು ನಾವು. 8 ಅಡಿ ಐತಂದ್ರೆ ಅಷ್ಟು ನೀರು ಬರತೈತೆ. ಇನ್ನು 30 ಅಡಿ ತೆಗ್ಸಿದ್ವಿ ಅಂದ್ರೆ ಇಡೀ ಬಾವಿನ ತುಂಬ್ತೈತೆ. ನಾವು 2 ದಿವ್ಸಕ್ಕೊಮ್ಮೆ ಜಗ್ಗಿಸಿ ನೀರು ಹಾಸಿದ್ವಿ ಅಂದ್ರೆ ಹೊಳ್ಳಿ 2 ದಿವ್ಸಕ್ಕೆ ಪಿಲ್ ಆಗುತ್ತೆ, ವಾಪಸ್ ತುಂಬ್ಕೊಂತೈತಿ ಬಾವಿ. ಅದೇ ಒಂದು 10-12 ಎಕರೆ ನಾವು ಕಬ್ಬನ್ನು ಹಚ್ಕೋಬೋದು. ಅದೇ ರೀತಿಯಾಗಿ ಇಲ್ಲೇ ಈಗ ತೆಗಾಕತ್ತಾರ. ಇಲ್ಲೇ ಲೈನೌಟ್ ಹಾಕಿದ್ವಿ, ಇವನ್ನೆಲ್ಲ ಮುಗ್ದೈತಿ. ಇಂತಿಂಥ ಕಲ್ಲು ಇದ್ದಾವೆ, ಯಾಕಂದ್ರೆ ಗರಸಲ್ಲ, ಗರಸ್ ಭೂಮಿ. ಇದು JCB work ದಲ್ಲಿ ಇದೆ ಈಗ. ಇವರೆಲ್ಲ ಊಟ ಮಾಡಿ ಈಗ ತಾನೇ ವರ್ಕ್ ಚಾಲೂ ಮಾಡಿದರು. ನಾನು ಹಂಗೆ ಹೊಲ ನೋಡ್ಕೊಂಡ್ ಬರ್ಬೇಕಂತ ಬಂದೆ. ತೋರಿಸ್ತೀನಿ ತಡೀರಿ ನಿಮಗೆಲ್ಲ ಇವು ಎಲ್ಲೆಲ್ಲಿ ಏನೇನು ಮಾಡಿದೀವಿ ಅಂತೇಳಿ. ಇದೆಲ್ಲ ನೋಡಿ, ಇಲ್ಲೆಲ್ಲ ಇದನ್ನು ಹಾಕಿದ್ದೀನಿ. ಏನಂದರೆ ಅಲ್ಲಿ ಎಲ್ಲ ಟ್ರ್ಯಾಕ್ಟರ್ ತುಂಬ್ಕೊಂಡು ಬರುತ್ತಲ್ಲ, ಇಲ್ಲಿ ಹಾಕಿದೆ. ಆದ್ರೆ ರಿವರ್ಸ್ ಒತ್ತಲಿಕ್ಕೆ ಬರಲ್ತೆ, ಯಾಕಂದ್ರೆ ಅಲ್ಲಿ ಹಸಿ ಭೂಮಿ ಐತಿ, ಇನ್ನೂ ಜವಳಿ ಹಿಡ್ದೈತಿ. ಬ್ಯಾಸ್ ಮುಗ್ದ 3 ತಿಂಗಳಾಗೈತಿ. ಬ್ಯಾಸ್ ಮುಗ್ದ 3 ತಿಂಗಳಾದ್ರೂ ಇದಾಗತೈತಿ. ಇಲ್ಲೊಂದು ನಿಮ್ಗೆ ಶಾರ್ಟ್, ಒಂದು ಸಿನಿಮ್ಯಾಟಿಕ್ ಶಾರ್ಟ್ ಹೋಗಿ ತೋರಿಸ್ತೀನಿ ನೋಡ್ರಿ, ಎಷ್ಟು ಇದಾಗೈತೆ ಅಂತೇಳಿ ನೋಡಿ.
ಸಿನಿಮ್ಯಾಟಿಕ್ ಶಾಟ್ ಒಳಗೆ ನೋಡಿ, ಇದೊಂದು ಟ್ರ್ಯಾಕ್ಟರ್ ಇದೆ, ಇಲ್ಲೊಂದು ಇದು ಇಲ್ಲಿ ನೋಡಿ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ಏನೈತಲ್ಲ, ಅಲ್ಲೊಂದು ಕಾಂಪೌಂಡ್ ಕಾಣ್ತಿದೆ ತಾನೇ, ಜೂಮ್ ಮಾಡ್ತಿದ್ದೀನಲ್ಲ, ಅಲ್ಲಿ ಕಾಂಪೌಂಡ್ ಕಾಣ್ತಿದೆಯಲ್ಲ, ಅಲ್ಲಿಂದ ಇಲ್ಲೊಂದು ಇದು ಒಡ್ಡೈತಲ್ಲ, ಇಲ್ಲಿವರೆಗೆ ಇದೊಂದು ಹೊಲ. ಈ ಕಡೆ ಆ ಲೈಟ್ ಕಂಬ ಕಾಣ್ತಿದೆಯಲ್ಲ, ಆ ಲೈಟ್ ಕಂಬ ದಾಟಿ ಅಲ್ಲೊಂದಿಷ್ಟು ಗಿಡಗಳಿದಾವಲ್ಲ, ಅಲ್ಲಿ ಒಂದು ಬಾವಿ ಇದೆ ನಮ್ದು. ಆ ಬಾವಿನ ಬೇಕಾದ್ರೆ ಆಮೇಲೆ ತೋರಿಸ್ತೀನಿ. ಆ ಬಾವಿ ಮಠ ಹೊಲ, ಅದ್ರ ಬಾಜು ಇಲ್ಲಿ ಈ ಗಿಡ ಕಾಣ್ತಿದಾವಲ್ಲ, ಇಲ್ಲಿಂದ ಆಚೆ ಕಡೆ ಗಿಡ ಕಾಣ್ತಿದಾವ ನೋಡಿ, ಆ ಗಿಡದವರೆಗೆ ಅದೇ ಬಾವಿ ಸೇಮ್ ಲೆಂತ್. ಅಲ್ಲಿಂದ ಈ ಕಂಪೌಂಡ್ ತೋರಿಸಿದ್ನೆ ತಾನೇ ಆಗಲೇ, ಆ ಕಂಪೌಂಡಿನ ಮಟ್ಟ ಆಚೆ ಕಡೆ ಎಂಡಿನವರೆಗೂ ಇದು 10ರಿಂದ 11 ಎಕರೆ ಇದೆ. ಅಲ್ಲೊಂದು ಎಕರೆ ನಮ್ಮದು ಹಂಗೆ ಬೀಳ್ ಬಿದ್ದಿದೆ, ಆ ತೊಗರಿ ಕಟ್ಟಿಗಿದಾವಲ್ಲ ಅದ್ರ ಬಾಜು ಬೀಳ್ ಬಿದ್ದಿದೆ. ಹಾಗೆ ಬಾಜು ನಮ್ಗೆ ನೀರಾವರಿ ನಮ್ಮ ರಿಲೇಷನ್ದವ್ರು ಇದಾರೆ ಅಂತೇಳಿ ನಾವು ಮಾಡ್ಕೋತೀವಿ. ಇಷ್ಟೆಲ್ಲ ಇದೆ. ಇದನ್ನು ನಾವು ಸಿನಿಮ್ಯಾಟಿಕ್ ಶಾರ್ಟ್ ಒಳಗೆ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚಂದ ವ್ಯೂ ಎಷ್ಟಿದೆ ನೋಡಿ. ನಮ್ಮ ಎಲ್ಲ ನೀರಾವರಿ ವ್ಯೂ ಚಲೋ ಅಂತೀವಿ ರೀ, ಆದ್ರೆ ನಮ್ದು ಇದರದ್ದು ವ್ಯೂ ಚಲೋನ. ಯಾಕಂದ್ರೆ ನಮ್ಗೆ ಅಷ್ಟೇನು ನಮ್ಮ ಇದು ವಾತಾವರಣಕ್ಕೆ ಹೊಂದ್ಕೊಂಡು ಬಿಟ್ಟಿರ್ತೀವಿ ನಾವು. ನೀರಾವರಿದವರು ನೀರಾವರಿ ವಾತಾವರಣಕ್ಕೆ ಹೊಂದ್ಕೊಂಡಿರ್ತಾರೆ, ಒಣ ಬೇಸಾಯದವರು ಒಣ ಬೇಸಾಯ ವಾತಾವರಣಕ್ಕೆ ಹೊಂದ್ಕೊಂಡಿರ್ತಾರೆ. ನಾವು ನೀರಾವರಿ ಮಾಡ್ಕೋಬೇಕು, ಇನ್ನೇನು ಭೂಮಿನೂ ಚಲೋ ಐತಿ. ಅದ್ರ ಬಾಜು ಈಗ ಐತಲ್ಲ ಅದು JCB, ಅದ್ರ ಬಾಜು ಒಂದು ಬೋರ್ ಹೊಡೆಸ್ಕೋಬೇಕಂತೈತಿ. ಆ ಬೋರ್ ಹೊಡೆಸ್ಕೊಂಡ್ವಿ ಅಂದ್ರೆ ಅದು ನಮ್ಗೆ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಅಲ್ಲಿ ಜವಳ ಹತ್ತೈತಿ ಭೂಮಿ, ಆ ಜವಳಿಂದನೇ ನೀರು ಬರ್ಬೋದು. ಮತ್ತು ಅಲ್ಲೊಂದು ಮಾಗಾಣಿ ಐತಿ, ಅದು ಅಷ್ಟು ನಿಮ್ಗೆ ಕಾಣಲ್ಲ, ಬಟ್ ಆ ಗಿಡ ಐತಲ್ಲ ಅದ್ರ ಬಾಜು ಒಂದು ಮಾಗಾಣಿ ಐತಿ, ಅದ್ರ ನೀರು ಜಗ್ತೈತಿ. ಈಗ ನೋಡಿ ಟ್ಯಾಕ್ಟರ್ ಇಲ್ಲಿ ಸುರಿ ಆಗತೈತಿ. ಇದು ನೋಡಿ ಎಷ್ಟು ಡಂಪಿಂಗ್ ನೋಡಿ. ಇಲ್ಲಿ ಟ್ಯಾಕ್ಟರ್ ಒಂದು ಡಂಪಿಂಗ್ ನಡೆದೈತಿ, ಅಲ್ಲಿ ಕೆಲಸ ಸ್ಟಾರ್ಟ್ ಆಗಿದೆ ನೋಡಿ, ಡಂಪಿಂಗ್ ಹೇಗಿದೆ. ಮತ್ತು ನಾವು ಕುರಿ ಹೊಲದಲ್ಲಿ ಒಂದೊಂದು ತಿಂಗಳ ಮಟ್ಟ ಕುರಿ ತರ್ಬ್ತೀವಿ ರೀ. ಕುರಿ ತರ್ಬೋದ್ರಿಂದ ಏನಂದ್ರೆ ನಮ್ಗೆ ಏನಿಲ್ಲ, ಇದು ಒಣ ಬೇಸಾಯ ಭೂಮಿ ಎಲ್ಲ ಫಲವತ್ತತೆ ಹೆಚ್ಚಾಗಲಿ ಅಂತೇಳಿ. ಅವು ಏನು ಶೆಡ್ ಕಾಣ್ತಿದಾವಲ್ಲ ಅದೆಲ್ಲ ಕುರಿ ತರ್ಬಿದವ್ರ ಶೆಡ್. ಮತ್ತು ಇಲ್ಲೊಂದು ಬೈಕ್ ಐತೆ ಅವ್ರದ್ದು, ಕುರಿ ತರ್ಬಿಸಿದವ್ರದ್ದು. ಮತ್ತು ಇದನ್ನೊಂದು ಬಾರಿ ಗಿಡ ಕಡ್ದು ಹೋಗದಾರ ರೀ. ಇಲ್ಲಿ ಎಲ್ಲ ಒಡ್ಡಿತ್ತು, ಒಡ್ಡೆಲ್ಲ ಒಳಗೆ ಒತ್ಸಿವಿ ನೋಡ್ರಿ. ಇಲ್ಲೆಲ್ಲ ಈ ರೀತಿಯಾಗಿ ಆಗೈತಿ. ನೆಕ್ಸ್ಟ್ ಪಾರ್ಟ್ ಬರೋವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನಮ್ಮನ್ನ ವಿಡಿಯೋ ಕೊನೆವರೆಗೂ ನೋಡಿ ನಮ್ಮನ್ನು ಸಪೋರ್ಟ್ ಮಾಡಿ. ಯಾಕಂದ್ರೆ ರೈತರಿದ್ದೀವಿ ರೀ, ಸಪೋರ್ಟ್ ಮಾಡೋದು ಮರಿಬೇಡ.